ನಮಸ್ಕಾರ ರೀ ಎಲ್ಲರಿಗೂ. karnataka ದ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಮೇಲೆ ಭಾಳ ಪ್ರೀತಿ ಇಟ್ಟಿದ್ರಲ್ಲ ನಾವೆಲ್ಲರೂ. ಉತ್ತರ karnataka ದ ಒಬ್ಬ ಮುಖ್ಯಮಂತ್ರಿ ಆಗ್ಯಾನಂತೇಳಿ ಭಾಳ ಖುಷಿಯಲ್ಲಿದ್ದು. ಆದ್ರೆ ಉತ್ತರ karnataka ಕ್ಕೆ ಮತ್ತೆ ಒಂದು ದೊಡ್ಡ ಹೊರಿ ಹಾಕಕ್ಕೆ ಹೊಂಟಾರಲ್ಲ ಬಸವರಾಜ ಬೊಮ್ಮಾಯಿ. ಎಷ್ಟು ವಿರೋಧ ಮಾಡ್ರೂ ಸಹಿತ ತನ್ನ ಭಂಡ ಧೈರ್ಯ ಬಿಡಾಕ್ತಾ ಇರಲ್ಲ ಬಸವರಾಜ ಬೊಮ್ಮಾಯಿ ಅಂದ್ರೆ ಅವರಿಗೆ ತಿಳಿಸಿ ಹೇಳೋರು ಯಾರ್ರೀ? ಉತ್ತರ karnataka ದ 12 ಜಿಲ್ಲೆಯ 96 ಶಾಸಕರು, 12 ಸಂಸತ್ ಸದಸ್ಯರು ಇವತ್ತು ಬಸವರಾಜ ಬೊಮ್ಮಾಯಿಗೆ ದೂರವಾಣಿ ಮುಖಾಂತರ ಹೇಳ್ರಿ, ನಿಮ್ಮ ತಾಕತ್ತು ಮತ್ತು ನಿಮ್ಮ ಧೈರ್ಯ ನೋಡ್ತು ನಾವು. ಯಾಕ್ರಿ ಬಸವರಾಜ ಬೊಮ್ಮಾಯಿ ಅವರ ಮತ್ತೆ ಅಧಿವೇಶನ ಮಾಡ್ತಾನಂತೇಳಿ ಮತ್ತೆ ಗದ್ದಲ ಎಬ್ಸಿರಲ್ಲ? ಅಧಿವೇಶನದಿಂದ ಏನು ಫಾಯ್ದೆ ಐತ್ರಿ ಬಸವರಾಜ ಬೊಮ್ಮಾಯಿ ಅವ್ರು ನಿಮಗೆ? ಯಾಕೆ ಮತ್ತೆ ಒಂದು 50 ಕೋಟಿ ಲುಕ್ಸಾನ ಮತ್ತು ಸತ್ಯಾನಾಶ ಮಾಡಕ್ಕೆ ಹೊಂಟೇರಿ? 50 ಕೋಟಿ ಕರೋನಾದಿಂದ ಹಾಳಾಗ್ಯಾರ, ಕೂಲಿ ಕಾರ್ಮಿಕರು ಬೀದಿಗೆ ಬಿದ್ದಾರ, ಎಂತೆಂಥ ಆಸ್ಪತ್ರೆದಾಗ ಹೋದಾರ ವಾಪಸ್ ಬಂದಿಲ್ಲ. ಮೊದಲ ಕರೋನಾಜನಕ ಸ್ಥಿತಿಯಾಗ ನಾವು ಬದುಕಾಕತ್ತೀವಿ. 50 ಕೋಟಿ ರೂಪಾಯಿ ಖರ್ಚು ಮಾಡಿ ಮತ್ತೆ ಬಂಡ ಧೈರ್ಯದಿಂದ ಇಲ್ಲಿ ಮತ್ತೆ ನಾ ಸುವರ್ಣಸೌಧ ಬೆಳಗಾವಿಯಾಗ ಅಧಿವೇಶನ ಮಾಡ್ತೇನೆ ಅಂಥೇಳಿ 8 ತಾರೀಕು ಬರುವ ಡಿಸೆಂಬರ್ 8ಕ್ಕೆ ನಾ ತೀರ್ಮಾನ ತಗೋತೇನೆ ಅಂತೇಳಿ ನೀವು ಪ್ರೆಸ್ ಸ್ಟೇಟ್ಮೆಂಟ್ ಕೊಡ್ತೀರಿ. ಅಂದ್ರೆ ನಾವು ಏನು ಇಲ್ಲಿ ಒದರಾಕತ್ತೀವೋ ಹೊಯ್ಕೊಳಕತ್ತೀವಿ ಉತ್ತರ karnataka ದವರ, ನಿಮಗೇನೋ ಒಂದು ಸ್ವಲ್ಪ ಗಮನ ಹರಿದಿಲ್ಲ ರೀ ನಿಮ್ಗೆ? ನಿಮ್ಗೇನು ತಿಳಿಯಾಕ ತಯಾರಿಲ್ಲೋ ಹೆಂಗೇನ್ರಿ? ಯಾ ಕನ್ನಡದಾಗ ಹೇಳತ್ತೋ ಅಂತ ಏನು ಬೇರೆ ಭಾಷೆದಾಗ ಹೇಳೋಣ್ರಿ. ಬಸವರಾಜ ಬೊಮ್ಮಾಯಿ ಅವರ, ನಿಮಗೆ ಮುಖ್ಯಮಂತ್ರಿ ಸ್ಥಾನ ಉತ್ತರ karnataka ದ ಒಂದು ಆಶೀರ್ವಾದದಿಂದ ಸಿಕ್ಕೈತಿ. ಆದ್ರೆ ಉತ್ತರ karnataka ದಾಗ ನೀವು ಬಂದ ಬೆಳಗಾವಿಯಾಗ 2 ಅಲ್ಲ 4 ಸಲ ಕ್ಯಾಬಿನೆಟ್ ಮಾಡ್ರಿ. ಕ್ಯಾಬಿನೆಟ್ ಮಾಡೋಕ್ಕೆ ನಾವು ನಿಮಗೆ ತಕರಾರು ಮಾಡಿಲ್ಲ. ಕ್ಯಾಬಿನೆಟ್ ಮಾಡಿದ ತಕ್ಷಣ ಪ್ರತಿ ಮಂತ್ರಿನ ವಾರಕ್ಕೊಂದು ಕಳಿಸ್ರಿ. ಅವನವನ ಇಲಾಖೆ ದೂರ ದುಃಖ ದುಮ್ಮಾನ್ ತಗೊಳಕ 12 ಜಿಲ್ಲಾ ಜನತೆ ಅಲ್ಲಿ ಬಂದು ಬೆಳಿಗ್ಗೆ ಹೋಗಿ ಸಾಯಂಕಾಲ ಹೋಗ್ತಾರೆ. ಮತ್ತು ನೀವು ಅಧಿವೇಶನ ಮಾಡಾಕ ಗುಡುಗೆ ಬಿಸೇರಿ ಅಂದ್ರೆ ನಿಮ್ಮದು ಭಂಡ ಧೈರ್ಯ ಮೆಚ್ಚಬೇಕ್ರಲ್ಲ. ಹಂಗಾದ್ರೆ ನಿಮಗೆ ಹೇಳವ್ರ ಕೇಳವ್ರ ಯಾರಿಲ್ಲ ಅಂದಂಗೆ ಆತ್ರಲ್ಲ. 12 ಜಿಲ್ಲೆ ಜನ ಏನು ನಾವು ಹೋರಾಟ ಮಾಡಾಕತ್ತೇವೆ ಉತ್ತರ karnataka ದ ಒಂದು ಸುವರ್ಣಸೌಧಾಗ ಅಧಿವೇಶನ ಬ್ಯಾಡ ಅಂಥೇಳಿ, ಆದ್ರೂ ಕೇಳಾಕ್ತಾ ಇರಲಿಲ್ಲ. ಹಂಗಾದ್ರೆ ಡಾಕ್ಟರ್ ಜಾಮದಾರ್ ಸಾಹೇಬ್ರ IAS ಬರೆದಂಥ ಪುಸ್ತಕನ್ನ ಇನ್ನು ನಾವು ಪ್ರಕಟಣೆ ಮುಖಾಂತರ ಇನ್ನು ಪ್ರತಿ ಮನೆ ಮನೆ ಮುಟ್ಟುವಂಗೆ ಮಾಡ್ತೇವೆ. ಹಂಗಾದ್ರೆ ಪ್ರತ್ಯೇಕ ರಾಜ್ಯನ ಘೋಷಣೆ ಯಾಕೆ ಮಾಡಬಾರ್ದು? ಪ್ರತ್ಯೇಕ ರಾಜ್ಯದ ಕೂಗು ಎಬ್ಸಕ್ಕೆ ತಯಾರಾಗ್ರಿ. 12 ಜಿಲ್ಲಾದವ್ರೀಗ 96 ಶಾಸಕರ, 12 ಸಂಸತ್ ಸದಸ್ಯರಿಗೆ No.1 channel ಮುಖಾಂತರ ಉತ್ತರ karnataka ದ ಪ್ರತ್ಯೇಕ ಸಲುವಾಗಿ ಈಗಾಗಲೇ ಜಾಮದಾರ್ ಸಾಹೇಬರು ಪುಸ್ತಕ ಬಿಡುಗಡೆ ಮಾಡಿದ್ದು. ಅದರಲ್ಲಿ ಯಾರ್ಯಾರ ಪದಾಧಿಕಾರಿ ಇದ್ದೀರಿ, ಹೋರಾಟ ಸಮಿತಿ ಅಧ್ಯಕ್ಷರು ಯಾರಿದ್ದೀರಿ, ಭೀಮಪ್ಪ ಗುಂಡಪ್ಪ ಗಡಾದ್ ನೀವು ಅಧ್ಯಕ್ಷ ಸ್ಥಾನ ವಹಿಸಿದ್ರಿ. ಅದರ ಬಗ್ಗೆ ಈಗ ನೀವು ಕೂಗು ಎಬ್ಬಿಸ್ಬೇಕು. ಕೂಗು ಎಬ್ಬಿಸಲಿಲ್ಲ ಅಂದ್ರೆ 50 ಕೋಟಿ ಮತ್ತೀಗ ಅಧಿವೇಶನ ಹೆಸರಿನ್ಯಾಗ ಸುಳ್ಳ ಲೆಕ್ಕ ಕಳ್ಳ ಬಿಲ್ಲಗಳನ್ನು ಹಾಕಿ ಲೂಟಿ ಮಾಡಕ್ಕೆ ಹೊಂಟಾರ. ಇದರ ಸಲುವಾಗಿ 12 ಜಿಲ್ಲಾ ಜನತೆ ಏನಂತೀರಿ? ಎಲ್ಲೆಲ್ಲಿ ಪದಾಧಿಕಾರಿ ಇದ್ದೀರಿ ಉತ್ತರ karnataka ಪ್ರತ್ಯೇಕ ಆಗ್ಬೇಕು ಸಲುವಾಗಿ ಒಂದು ಪುಸ್ತಕದಾಗ ಒಂದು ಪರಿವಿಡಿದಾಗ ಜಾಮದಾರ್ ಸಾಹೇಬರು ಬಿಡುಗಡೆ ಮಾಡಿದಂಥ ಪುಸ್ತಕದಾಗ ಒಂದು ಸೆಂಟೆನ್ಸ್ ಹಾಕ್ಯಾರ. ಇದಕ್ಕೆ ಪ್ರಧಾನಮಂತ್ರಿ ಮೋದಿಯವರು ಸಮ್ಮತಿ ವ್ಯಕ್ತಪಡಿಸ್ಯಾರ. ಸಣ್ಣ ಸಣ್ಣ ರಾಜ್ಯಗಳು ಆಗಬೇಕು, ಅಭಿವೃದ್ಧಿ ಆಗ್ತಾವ ಅಂತೇಳಿ. ತೆಲಂಗಾಣ ಆಗ್ಯಾವ, ಉತ್ತರ ಪ್ರದೇಶದಾಗ ಆಗ್ಯಾವ, ಬೇರೆ ಬೇರೆ ರಾಜ್ಯದಾಗೆಲ್ಲ ಒಡ್ಯಾಕತ್ತಾವ. ಇಲ್ಲಿ ನಾವು ಪ್ರತ್ಯೇಕ ರಾಜ್ಯದಿಂದ ಕೂಗಿ ಎಬ್ಬಿಸಿರನ ಮಾತ್ರ ಬಸವರಾಜ ಬೊಮ್ಮಾಯಿ ಅಧಿವೇಶನ ರದ್ದು ಮಾಡ್ತಾರೆ, ಅಲ್ಲಿವರೆಗೆ ಮಾಡೋದಿಲ್ಲ. ಉಮೇಶ್ ಕತ್ತಿ ಸಾಹೇಬರು ಪ್ರತ್ಯೇಕ ರಾಜ್ಯ ಸಲುವಾಗಿ ಒಲವು ತೋರಿಸಿದ್ರು. ಈಗ ಅವರು ಉನ್ನತ ಸ್ಥಾನದಾಗ, ಮಂತ್ರಿ ಸ್ಥಾನದಾಗ ಅದಾರ. ಪ್ರತ್ಯೇಕ ರಾಜ್ಯ ಕೂಗು ಮತ್ತು ಉಮೇಶ್ ಕತ್ತಿ ಅವರ ಎಬಸ್ರಿ, ಇಲ್ದಿದ್ರೆ ಉತ್ತರ karnataka ಎಂದೂ ಸುಧಾರಣೆ ಆಗೋದಿಲ್ಲ. ಜಾಮದಾರ್ ಬರ್ದದ ಪುಸ್ತಕದಾಗ ನೋಡ್ರಿ, ಉತ್ತರ karnatakaದಾಗ ಎಷ್ಟು ಮಲ್ತಾಯಿ ಧೋರಣೆ ಆಗೈತಿ, ದಕ್ಷಿಣ karnatakaದವ್ರು ಎಷ್ಟು ಫೈದೆ ಮಾಡ್ಕೊಂಡಾರ. ಇಂಜಿನಿಯರಿಂಗ್ ಆಗಲಿ, ಆರ್ಥಿಕ ರಂಗ ಆಗಲಿ, ರೈತರಾಗ ಆಗಲಿ, ಎಲ್ಲದ್ರಾಗ ನಾವು ಹಿಂದೆ ಬಿದ್ದೇವೆ, ಅವರು ಮುಂದದಾರ. ಅದರ ಸಲುವಾಗಿ ಆ ಪುಸ್ತಕದಾಗ ಅಂಕಿಅಂಶ ನೀವು ಬಸವರಾಜ ಬೊಮ್ಮಾಯಿ ಅವರು ಓದಿರೇನ? ನೀವು ಆ ಪುಸ್ತಕ ಓದಿರ್ತೀರಿ ಅಂದ್ರೆ ಉತ್ತರ karnatakaದ ಮೇಲೆ ನಿಮಗೆ ಪ್ರೀತಿ ಭಾಳ ಇರ್ತಿತ್ತಂದ್ರೆ ನೀವು ಅಧಿವೇಶನದಂಥ ಭಂಡ ಧೈರ್ಯ ಕೈ ಹಾಕ್ತಿರ್ಕಿಲ್ಲ. ಅದನ್ನು ಬೆಟ್ಟ ಬಿಡ್ರಿ. ನೀವು ಕ್ಯಾಬಿನೆಟ್ ಮಾಡಿರಿ, ಒಂದು ಸಲ ನಾಲ್ಕು ಸಲ ಮಾಡಿರಿ ಕ್ಯಾಬಿನೆಟ್. ಕ್ಯಾಬಿನೆಟ್ ಮಾಡೋ ಸಲುವಾಗಿ ಏನೂ ಇಲ್ಲ. ನೀವು ಅಧಿವೇಶನ ಮಾಡಿ ಜಾತ್ರೆ ಕೂಡಿಸಿ ಮತ್ತೇನು ಲಕ್ಷಾಂತರ ಮಂದಿನ ಇಲ್ಲಿ ಮತ್ತೆ ಸ್ಟ್ರೈಕ ಸತ್ಯಾಗ್ರಹಗಳ ಅದ ಮಾಡೋರು ಸುವರ್ಣಸೌಧಾಗ. ಎಷ್ಟು ಸುವರ್ಣಸೌಧಾಗ ಅಧಿವೇಶನ ಆಗ್ಯಾವ, ಬರೇ ಸ್ಟ್ರೈಕ್, ಪೊಲೀಸರಿಗೆ ತೊಂದರೆ, ಲಕ್ಷಾಂತರ ಪೊಲೀಸ್ ಜಮಾ ಆಗ್ಬೇಕು, ಸಾವಿರಾರು ಅಧಿಕಾರಿಗಳು ಜಮಾ ಮಾಡ್ಬೇಕು, ಎಲ್ಲ ಲುಕ್ಸಾನ್ ಲುಕ್ಸಾನ್ ಲುಕ್ಸಾನ್. ಅದರ ಸಲುವಾಗಿ ಭೀಮಪ್ಪ ಗುಂಡಪ್ಪ ಗಡಾದ ಮತ್ತು ಗುಡುಗೆ ಬಸಬೇಕಿರಲ್ಲ. ಭೀಮಪ್ಪ ಗುಂಡಪ್ಪ ಗಡಾದವ್ರೆ, ನಿಮಗೊಂದು ವಿನಂತಿ, ನೀವು ಉತ್ತರ karnataka ಪ್ರತ್ಯೇಕ ಹೋರಾಟ ಸಮಿತಿ ಅಧ್ಯಕ್ಷರದರಿ, ಏನು ನೀವು ಸುಮ್ ಕುಂಡಾಕ್ ಹೋಗ್ಬ್ಯಾಡ್ರಿ. ನೀವು ಯಾವ್ಯಾವ 12 ಜಿಲ್ಲಾದಾಗ ಯಾರ್ಯಾರು ಪದಾಧಿಕಾರಿ ಅದಾರ ತೋರ್ತ 2 ದಿವಸನಾಗ ಮೀಟಿಂಗ್ ತಗೋರಿ. ಬೆಳಗಾವ್ದಾಗ ಒಂದು ಲಗ್ಗೆ ಹಾಕ್ರಿ, RC ಅವ್ರು ಅದಾರ ಅಲ್ಲಿ ಮನವಿ ಕೊಡ್ರಿ, ದುಮಡಿ ಎಬಸ್ರಿ. ಅಲ್ಲಿವರೆಗೆ ಆಗೋದಿಲ್ಲ. ಇರ್ಲಿಕ್ಕಂದ್ರ ಶಾಂತಿಯುತ ಚಳವಳಿ ನಾವು ಮಾಡ್ಕೋತ ಬಂದು ಶಾಂತಿಯುತ ಚಳವಳಿಯಿಂದ ಬೊಮ್ಮಾಯಿ ಅವರು ಯಾಕೋ ಕೇಳಾಕ್ತಾರಿಲ್ಲ ಕಾಯ್ತಿ, ನಮಗೊಂದು 10,000 ಕೋಟಿ ರೂಪಾಯಿ ಉತ್ತರ karnataka ನಮ್ಗೆ ಪ್ರತ್ಯೇಕ ಮಾಡಿಬಿಡ್ರಪ್ಪ, ನಮ್ಮದ ಆದಂಥ ಸುವರ್ಣಸೌಧ ಐತಿ, ಇಲ್ಲೇ ನಾವು ಅಧಿವೇಶನ ಮಾಡ್ಕೋತೇವೆ, ಕ್ಯಾಬಿನೆಟ್ ಮಾಡ್ಕೋತೇವೆ. ಸಣ್ಣ ರಾಜ್ಯ ಭಾಳ ಚೊಕ್ಕ ಆಕೈತಿ, ಭಾಳ ಚಂದ ಆಕೈತಿ, ಸುಂದರ ಆಕೈತಿ. ನಾವು ಗಳಿಸಿದಂಥ ರೆವಿನ್ಯೂ, ನಾವು ಗಳಿಸಿದಂಥ ಎಷ್ಟೋ ಸಾವಿರಾರು ಕೋಟಿ ರೂಪಾಯಿ ನಾವು ಇಲ್ಲೇ ಅದನ್ನು ಉಪಯೋಗ ಮಾಡ್ಕೋತೇವೆ. ಪ್ರತ್ಯೇಕ ರಾಜ್ಯ ನಮ್ಮದು ಆತಂದ್ರೆ ಅದರ ಸಲುವಾಗಿ 12 ಜಿಲ್ಲಾ ಜನತಾ ಭಾಳ ಸಂತೋಷದಿಂದ ಇರ್ತಾರೆ. ಬಸವರಾಜ ಬೊಮ್ಮಾಯಿಯವರ ಈ ನೀವು ಅಧಿವೇಶನ ಮಾಡೋ ನಿರ್ಧಾರ ಕೈ ಬಿಡಲಿಲ್ಲ ಅಂದ್ರೆ ಪ್ರತ್ಯೇಕ ರಾಜ್ಯದ ಕೂಗು ನಾವು ಎಬ್ಸಾವ್ರ. ಅದರ ಸಲುವಾಗಿ ಹೋರಾಟ ಮತ್ತೆ ಪ್ರಾರಂಭ ಆಗುದ. ಎಷ್ಟು 96 ಶಾಸಕರು ಉತ್ತರ karnatakaದವ್ರು, 12 ಸಂಸತ್ ಸದಸ್ಯರು, ಯಾವುದೋ ಜಾತಿ ಭೇದವಿಲ್ಲದ, ಪಕ್ಷ ಭೇದವಿಲ್ಲದ ಎಲ್ಲರೂ ಒಂದೇ ವೇದಿಕೆ ಮೇಲೆ ಕೂಗೆಬ್ಬಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಕೈತಿ. ಅದಕ್ಕೊಂದು ನಂಬರ್ 1 ಚಾನಲ್ ಮುಖಾಂತರ ಬಸವರಾಜ ಬೊಮ್ಮಾಯಿ ಅವ್ರಿಗೆ ಈ ವಿಡಿಯೋ ಮುಟ್ಟು ಹಂಗೆ ಎಲ್ಲರೂ ವೈರಲ್ ಮಾಡ್ರಿ. ಭೀಮಪ್ಪ ಗುಂಡಪ್ಪ ಗಡಾದ್ ಗುಡುಗೆ ಎಬಸಬೇಕು, ಎದ್ದ ಬಂದ ಬರ್ಬೇಕು ಹೊರಗೆ, ಎಲ್ಲ ಮೀಟಿಂಗ್ ತಗೊಂಡು ಮತ್ತು ವಿಧಾನಸೌಧ ಮತ್ತು ಸುವರ್ಣಸೌಧಕ್ಕೆ ಲಗ್ಗೆ ಹಾಕಬೇಕು. ಅಲ್ಲಿವರೆಗೆ ಈ ವಿಧಾನಸಭಾ ಅಧಿವೇಶನ ರದ್ದಾಗುವುದಿಲ್ಲ. ಹೆಂಗಂತೀರಪ್ಪ 12 ಜಿಲ್ಲಾದವರ, ನಿಮ್ಗೆ ಹೆಂಗೆ ಅನ್ಸೈತಿ ಈ ವಿಡಿಯೋ?
ಉತ್ತರ karnataka ಪ್ರತ್ಯೇಕ ಆಗ್ಬೇಕಂತೀರೋ ಏನೋ, ಉತ್ತರ karnatakaದಾಗ ಅಧಿವೇಶನ ರದ್ದು ಮಾಡಿ ಬರೀ ಕ್ಯಾಬಿನೆಟ್ ಮಾಡ್ಬೇಕಂತೀರೋ, ಅದರ ಸಲುವಾಗಿ ನಿಮ್ಮ ವಿಚಾರ ನಮಗೆ ತಿಳಿಸ್ರಿ. ಯಾಕಂದ್ರೆ ನಾವು ಉತ್ತರ karnataka ಪ್ರತ್ಯೇಕ ಆಗಬಾರ್ದು ಅನ್ನೋದು ನಮ್ಮದು ಮನೋಭಾವನೆ ಇತ್ತು, ಅಖಂಡ karnataka ಒಡಿಬಾರ್ದು ಅಂತೇಳಿ. ಆದ್ರೆ ನಮಗೆ ಪ್ರತಿಯೊಂದ್ರಾಗೂ ನಮಗೆ ಹಿಂಸೆ ಮತ್ತು ಮಲತಾಯಿ ಧೋರಣೆ ತೋರ್ಸೋಕತ್ರ. ಮತ್ತು ಎಷ್ಟು ದಿವಸ ಜಾಯಿಂಟ್ ಫ್ಯಾಮಿಲಿ ಆಗಿರೋಣ್ರಿ. ಜಾಯಿಂಟ್ ಫ್ಯಾಮಿಲಿ ಅತ್ತಿ ಮಾವು ಕಾಟ ಭಾಳ ಹೆಚ್ಚಾತ್ರಿ ಈಗ. ಅದರ ಸಲುವಾಗಿ ಏನ ಪ್ರತ್ಯೇಕ ಬ್ಯಾರೆ ಒಲಿ ಹಚ್ಚವ್ರನ್ನ ನಾವು ಒಲಿ ಬ್ಯಾರೆ ಹಚ್ಚಿದ ಮೇಲೆ ನಾಲ್ಕು ಹಿರಿಯರು ಕೂಡಿ ಏನು ಹೇಳ್ತಾರ, ದಿವಸ ಜಗಳಾಡ್ಕೋತ್ಕೊಂಡು ಬ್ಯಾಡ್ರಿ, ನೀವೊಂದು ಬ್ಯಾರೆ ಮನೆ ಮಾಡ್ಕೊಂಡು ಒಲಿ ಹಚ್ಕೊಂಡು ನಿಮ್ಮ ಸಂಸಾರ ಸಾಗಿಸ್ರಿ, ಆವಾಗ ನಿಮ್ಮ ತಂಟೆ ತಕರಾರುಗಳ ತಾನ ಬಂದಕ್ಕಾವು. ಪ್ರೀತಿ ಬಂದಂದ್ರೆ ಕೂಡ್ರಿ, ಪ್ರೀತಿ ಬರಲಿಲ್ಲ ಅಂದ್ರೆ ಕೂಡಬೇಡ್ರಿ ಅಂತೇಳಿ ಹಿರಿಯರು ಹೇಳ್ತಾರೆ. ಹಂಗಾರೆ ಹಿರಿಯರು ಯಾರು? 96 ಶಾಸಕರ, 12 ಸಂಸದ ಸದಸ್ಯರು, ಅದ್ರ ನೇತೃತ್ವ ವಹಿಸಿದಂಥ ಜಾಮದಾರ್ ಸಾಹೇಬ್, ಮತ್ತು ಅದ್ರ ಮ್ಯಾಲ ಒಂದು ಕಳಸ ಇಟ್ಟಂಥ ಭೀಮಪ್ಪ ಗುಂಡಪ್ಪ ಗಡಾದ ಮಾಹಿತಿ ಹಕ್ಕು ಹೋರಾಟಗಾರ ಏನು ಇದರ ಬಗ್ಗೆ ಹೋರಾಟ ಮಾಡ್ತಾನ ನಮಗೆ ನೇರವಾಗಿ ವಿಡಿಯೋ ಮುಖಾಂತರ 2 ದಿವಸನಾಗ ತಿಳಿಸ್ಬೇಕು. ಮತ್ತೆ ಬೇರೆ ವಿಡಿಯೋದಿಂದ ಬರ್ತೀನಿ, ಮತ್ತು ಸುದ್ದಿ ಹೋಗಿ ಬರ್ತೀನಿ. ನೀವು ನಂಬರ್ 1 ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮಾಡ್ತೀರಿಲ್ಲೋ? ಮಾಡ್ರಿಪ್ಪ. ನೀವು ಫಾಲೋ ಮತ್ತು ಲೈಕ್ ಮಾಡಿ ಎಲ್ಲರಿಗೂ ತೋರ್ಸಾಕತ್ರ ಅಂದ್ರೆ ನನಗೆ ಮತ್ತೆ ಹೊರಗೆ ಬರ್ತೈತಿರಲ್ಲ, ಅದಕ್ಕೆಲ್ಲ ಮಾಡ್ತಿರಲ್ಲ. ನಮಸ್ಕಾರಪ್ಪ.